ಲಂಬಾಣಿ ಒಳಗೂ ಕೃಷಿಕರು ಇರ್ತಾರೆ, ಅವ್ರಿಗೊಂದು ಸಂದೇಶ ಲಂಬಾಣಿ ಒಳಗೆ ಹೇಳ್ರಿ ನೋಡೋಣ, ಆ ಭಾಷೆದಾಗೆ ಆ ರೈತರಿಗೆ.
ಹ್ಞೂ ಸರ್. ಬಿಯಾ ತಮ್ಮನೇನು ಕೂಚು ರಸಾಯನ ಕೃಷಿ ಗಣ ಮಾಂದೋಚ ತಮ್ಮ ರಸಾಯನಿಕ ಕೃಷಿ છોડ ದೇನ ಸಾವಯವ ಕೃಷಿ आणि ನೈಸರ್ಗಿಕ ಕೃಷಿನ ಆವ್ ಗಣ ಆಚೋ ಲಾಗತ್ ತಮ್ಮನೇನು ಇಲ್ಲ ಸರ್.
ಫುಲ್ ಮಾತಾಡ್ತೀರಿ ಅನ್ನಂಗೆ.
ಹ್ಞೂ ಸರ್.
ಅಲ್ಲಿ ಪೂನಾದೊಳಗೆ ಏನೇನು ಕಲಿಸ್ತಾರೆ ಸರ್? ಅಲ್ಲಿ ಒಂದು ತಿಂಗಳು ಹೋಗಿರಲ್ಲ ಅಲ್ಲಿ?
ಸರ್ ಜ ಫೆಬ್ರವರಿ ಇಪ್ಪತ್ತೇಳು ಇದು ಏಳನೇ ತಾರೀಕು ಹೋಗಿವಿ ಸರ್.
ಹ್ಞೂ, ಒಂದು ವರ್ಷ ನೀವು ಬರೋದು, ನಿಮ್ಮ ಕೆಲಸ ಮಾಡ್ಕೊಳ್ಳೋದು, ಹೋಗ್ಬಿಡೋದು.
ಇನ್ನು ಜನವರಿ ಹದಿನೈದಕ್ಕೆ ಮುಗೀತು ಸರ್. ಹ್ಞೂ ರೀ, ಹೆಚ್ಚು ಕಡಿಮೆ ಒಂದು ವರ್ಷ. ಹ್ಞೂ ಸರ್. ಹ್ಞೂ ಈಗ ಮತ್ತೆ ನಾಳೆ ನೈಟ್ ಹೋಗ್ಬೇಕು ಸರ್.
ಈಗ ಯಾವಾಗ ಹೋಗ್ತೀರಿ ಮತ್ತೆ? ನಾಳೆ ನೈಟ್ ಹೋಗಿ ಬರ್ತೀರಿ ಯಾವಾಗ ಮತ್ತೆ?
ಹ್ಞೂ ಸರ್. ಮತ್ತು ಈ ಇದಕ್ಕೆ ಕಟಾವು ರಾಶಿ ಬರ್ತೇನೆ ಸರ್, ತೊಗರಿ ರಾಶಿ ರೀ.
ಇವ್ರು ಹಾಗೆ ಫೋನ್ ಮಾಡ್ತಿರ್ತಾರೆ, ಸಂಪರ್ಕದಾಗ ಇರ್ತಾರೆ.
ಹಾಂ, ಸಂಪರ್ಕದಾಗ ಇರ್ತಾರೆ ಸರ್. ಹ್ಞೂ ಸರ್. ಮತ್ತು ನಮ್ಮ ಮಕ್ಕಳು, ನಮ್ಮ ತಾಯಿ ತಂದೆ ಹಾಗೆ ಕೊಯ್ದು ಈಗ ನೋಡ್ರಲ್ಲ ಸರ್, ಮೂರ್ನಾಲ್ಕು ಪ್ಲಾಟ್ಗಳು ಅವನು ಕೊಯ್ದಾರೆ ಸರ್. ಈಗ ಈಗ ಹಾಗೆ ಕೊಯ್ತಿರ್ತಾರೆ ಸರ್.
ಹಾಂ, ಮನೆ ಮಂದಿನೇ ಕೊಯ್ತಾರೆ.
ಹ್ಞೂ ಸರ್. ಆಮೇಲೆ ಇನ್ನೊಂದು ಹೇಳ್ಬೇಕಾ ಸರ್, ನಿಮ್ಗೆ ವಿಶೇಷ ಅಂದ್ರೆ ನಾ ಯಾವತ್ತೂ ಶ್ರಮಜೀವಿ ಸರ್.
ಹ್ಞೂ
ಒಂದು ನಿಮಿಷ ಸಹ ನಾವು ಟೈಮ್ ಹಾಳು ಮಾಡೋದಿಲ್ಲ.
ಹ್ಞೂ
ನಾವು ಆಳುಗಳು ಹಚ್ತೇವೆ. ಎದಕ್ಕೆ ಹಚ್ತೇವಪ್ಪ ಅಂದ್ರೆ ಹೆಸರು ಕಾಯಿ ಕೀಳಕ್ಕೆ ಮಾತ್ರ ಆಳುಗಳು ಹಚ್ತೇವೆ ಸರ್.
ಹ್ಞೂ
ಉಳ್ದಿದ್ದು ಯಾವುದೇ ಬೆಳೆ ಇರಲಿ, ನಾವು ಎಲ್ಲರ ಮನೆ ಮಂದಿಲಿ ನಮ್ಮ ಶ್ರೀಮತಿಯವರು, ನಮ್ಮ ತಾಯಿ, ನಮ್ಮ ತಂದೆ, ನಮ್ಮ ಮಕ್ಕಳು ಎಲ್ಲರೂ ಒಗ್ಗಟ್ಟಾಗಿ ಇದು ಮಾಡ್ತೀವಿ ಸರ್.
ಹ್ಞೂ ಮಾಡ್ತೀರಿ.
ಹ್ಞೂ ಸರ್.
ಯಾವ ಆಳು ಹೊರಗಿಂದ ಹೆಚ್ಚು ಹೇಳೋದು?
ಏ ಹೊರಗಿನ ಆಳುಗಳು ಹೆಚ್ಚು ಹೇಳೋದಿಲ್ಲ ಸರ್.
ಹಾಂ, ಈಗ ಅಲ್ಲಿ ಪೂನಾದೊಳಗೆ ಏನೇನು ಕಲಿಸ್ತಾರೆ?
ಸರ್ ಅಲ್ಲಿ ಯೋಗ ಮತ್ತು ಆಯುರ್ವೇದ ವಿಷಯದೊಳಗೆ ಹ್ಞೂ ಸರ್.
ಯೋಗ, ಆಯುರ್ವೇದ. ಹಾಂ, ಏನು ರೀ ಅದು ಯೋಗ ಆಯುರ್ವೇದ? ಯೋಗ ಅಂತೂ ಎಲ್ಲರಿಗೂ ಗೊತ್ತ, ರಾಮದೇವ್ ಗುರೂಜಿದು.
ಹ್ಞೂ ಸರ್.
ಈಗ ಆಯುರ್ವೇದ ಏನು ಕಲಿಸ್ತಾರೆ ನಿಮ್ಗೆ?
ಆಯುರ್ವೇದೊಳಗೆ ಸರ ಒಬ್ಬ ರೈತ ಒಂದು ಐದು ಎಕರೆ ಜಮೀನು ಇತ್ತಂದ್ರೆ ಅವನ ಹೊಲ್ದಾಗ ಅವನಿಗೆ ರೋ ಅವನ ಶರೀರ ಸಂಬಂಧಪಟ್ಟದ್ದು, ಆ ದನ ಕರಿಗೆ ಸಂಬಂಧಪಟ್ಟದ್ದು ಎಲ್ಲ ಔಷಧಗಳು ಅವನ ಹೊಲ್ದಾಗೆ ಅದಾವೆ.
ಹ್ಞೂ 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 ಹ್ಞೂ
ಜಡಿ ಜಡಿ ಬೂಟಿ ಅಂತಾರೆ ಸರ್ ಆ ಹಿಂದಿ ಒಳಗೆ. ತಪ್ಪಲ ಔಷಧಗಳು ಎಲ್ಲ ಇದ್ದರು ಅವ ಕಿಡ್ನಿ ಸ್ಟೋನ್ ಆಯಿತು, ಮುಲ್ವಾದಿ ಆಯಿತು, ಬಿ ಪಿ ಆಯಿತು, ಶುಗರ್ ಆಯಿತು, ಹಾರ್ಟ್ ಅಟ್ಯಾಕ್ ಆಯಿತು, ಕೈಕಾಲು ಮುರಿತು ಅಂತಂದು ಅವ ಸಡನ್ನಾಗಿ ಯಾವುದೇ ಒಂದು ದವಾಖಾನೆಗೆ ಹೋಗಿಬಿಡ್ತಾನೆ.
ಹ್ಞೂ ಹ್ಞೂ
ಅವ ದವಾಖಾನೆ ಹೋದಕ್ರೆ ಅವ್ರ ದವಾಖಾನೆಯವ್ರು ಎಷ್ಟು ಚಾರ್ಜ್ ಹೇಳ್ತಾರೆ ಅಷ್ಟು ಚಾರ್ಜ್ ಮಾಡಿರ್ತಾರೆ. ಆದ್ರೆ ಆ ರೈತ ಮತ್ತೊಬ್ರಿಗೆ ಕೊಡೋ ಬದಲಾಗಿ ತಾನೇ ರೈತ ಒಬ್ಬ ಅನುಭವಿ ಆಗಿ ಇನ್ನೊಬ್ರಿಗೆ ಕೊಡುವಂಗೆ ಆಗ್ಬೇಕು ಅನ್ನೋದು ಆ ಉದ್ದೇಶ ಸರ್.
ಹ್ಞೂ
ಅಲ್ಲಿ ಒಂದು ಕೃಷಿ ವಿದ್ಯಾಪೀಠ ಏರಿಯಾದೊಳಗೆ ಕಳಿಸ್ತಾರೆ ಸರ್, ಅರಣ್ಯ ಪ್ರದೇಶದೊಳಗೆ. ಅರಣ್ಯ ಪ್ರದೇಶದೊಳಗೆ ಕಳಿಸಿದ್ರೆ ನಮ್ಗೆ ಒಬ್ರಿಗೆ ಗೊತ್ತಿದ್ದು ಇನ್ನೊಬ್ರು ಮುಟ್ಟಂಗಿಲ್ಲ ಸರ್ ತಪ್ಪಲ, ಆ ಆ ರೀತಿ ಇದೆ ಸರ್.
ಹ್ಞೂ
ಆಮೇಲೆ ಅಲ್ಲಿಂದ ಅರಣ್ಯದಾಗ ತಂದದ್ದು ನಾವು ಲಕ್ಷರಿಗೆ ಇಡ್ತೀವಿ. ಲಕ್ಷರಿಗೆ ಇಡೋ ಮುಂದೆ ಆ ಹೊರಿ ಆಮೇಲೆ ನಮ್ಮದು ನ ಸೀರಿಯಲ್ ನಂಬರ ಹೆಸರು ಹಾಕಿ ಅವು ಯಾವ್ಯಾವ ತಂದಿದ್ದು, ಎಷ್ಟು ಪ್ರಕಾರ ತಂದಿದ್ವಿ ಅನ್ನೋದು ನಾವು ಲಿಸ್ಟ್ ಬರೆದು ಕೊಡ್ತೀವಿ ರೀ.
ಹ್ಞೂ
ಆವಾಗ ಅವ್ರು ಏನು ಮಾಡ್ತಾರೆ, ಉದಾಹರಣೆಗೆ ನಾವು ನಾಲ್ಕು ಜನ ತಂದಿದ್ದೇವೆ ಅಂದ್ರೆ ನಾಲ್ಕು ಜನದ ಒಬ್ಬೊಬ್ಬರಾಗಿ ವಿವರಣೆ ಹೇಳ್ತಾರೆ. ಒಂದು ಎಲಿ ತೋತಾರೆ, ಇದು ಇಂಥದ್ದು, ಇದ್ರ ಹೆಸರು ಇದು, ಇಂಗ್ಲೀಷ್ನಾಗ ಇದು ಅಂತಾರೆ, ಹಿಂದಿ ಒಳಗೆ ಇದು ಅಂತಾರೆ, ಕನ್ನಡದಾಗ ಇದು ಅಂತಾರೆ, ಬಂಜಾರ ಒಳಗೆ ಇದು ಅಂತಾರೆ, ಇದು ಇಂಥ ಔಷಧಕ್ಕೆ ಬರ್ತದೆ, ಇಷ್ಟು ಪ್ರಮಾಣ ಬಳಕೆ ಮಾಡ್ಕೋಬೇಕು ಅಥವಾ ಅದ್ರ ಬಗ್ಗೆ ವಿವರಣೆ ಹೇಳ್ತಾರೆ ಸರ್.
ಈಗ ಯಾರೋ ಇಷ್ಟು ದೂರ ಬರೋಕ್ಕಾಗಲ್ಲ, ನಾವು ನಿಮ್ಮ ಶೂಟಿಂಗ್ ಸಂಬಂಧ ಬಂದಿದ್ದೇವೆ.
ಹ್ಞೂ ಸರ್.
ಹಾಂ, ಈಗ ಯಾರಿಗೋ ಒಂದು ಮೂಲವ್ಯಾಧಿ ಆಗಿರ್ತದೆ, ಯಾರಿಗೋ ಒಂದು ಕಿಡ್ನಿ ಸ್ಟೋನ್ ಆಗಿರ್ತದೆ.
ಹ್ಞೂ ಹ್ಞೂ ಸರ್.
ನಿಮ್ಮ ನಾವು ಇದ್ರ ಮೇಲೆ ಡಿಸ್ಕ್ರಿಪ್ಷನ್ದಾಗ ನಿಮ್ಮ ಫೋನ್ ನಂಬರ್ಗಳು ಹಾಕಿರ್ತೀವಿ ನಾವು.
ಹ್ಞೂ ಸರ್.
ಹಾಂ,
ಹ್ಞೂ
ನಿಮಗೆ ಕೇಳ್ತಾರೆ, ಸರ್ ನನಗೆ ಹಿಂಗಾಗ್ಯದ, ನಿಮ್ಮ ವಿಡಿಯೋ ನೋಡಿದೆವು ನಾವು, ನಮಗೆ ಕಿಡ್ನಿ ಸ್ಟೋನ್ ಆಗ್ಯದ, ಮೂಲವ್ಯಾಧಿ ಆಗ್ಯದ, ಅದಕ್ಕೇನು ಯಾವ ತಪ್ಪಲ ತಿನ್ಬೇಕು ಅಂತ ಕೇಳಿದ್ರೆ ಹೇಳ್ತೀರಾ ನೀವು?
ಹ್ಞೂ ಸರ್. ಸರ್, ಉದಾಹರಣೆ ನೀವು ಕೇಳೋದು ಭಾಳ ಮುಖ್ಯ ಸರ್.
ಹ್ಞೂ
ಈಗ ಇನ್ನು ನಮ್ಗೆ ಸ್ವಲ್ಪ ಸರ್ಟಿಫಿಕೇಟ್ ಕೊಡೋದು ಅಧಿಕಾರ ಕೊಟ್ರಂದ್ರೆ ನಮ್ಗೆ ಫುಲ್ ಪವರ್ ಬರ್ ಸರ್.
ಹ್ಞೂ ಯಾವಾಗ ಬರುತ್ತೆ ರೀ ಅದು
ಸರ್ಟಿಫಿಕೇಟ್ ಬರೋದು ಕಾಯ್ತದೆ ಸರ್. ಸರ್, ಇದು ಬಹುತೇಕ ಮಾಡಿ ಮಾರ್ಚ್ ಅಥವಾ ಏಪ್ರಿಲ್ದೊಳಗೆ ಬರ್ಬೋದು ಸರ್.
ಸರ್ಟಿಫಿಕೇಟ್?
ಹಾಂ, ಕೇಂದ್ರ ಸರ್ಕಾರದ ಸರ್ಟಿಫಿಕೇಟ್ ಬರುತ್ತೆ ಸರ್.
ಅಲ್ಲ, ಈಗ ತಿಳ್ಕೊರಿ, ಈಗ ನಾವು ಅಗದಿ ನಿಮ್ಗೆ ಬೇಕಾದ ಒಬ್ಬರು ಫ್ರೆಂಡೇ ಆಗಲಿ ಯಾರೋ ವಿಡಿಯೋ ನೋಡಿದ್ರು ನೀವು ಆ ತಪ್ಪಲ ಹೇಳೋಕ್ಕೆ ಏನೋ ನಿಮ್ಮ ಪರ್ಮಿಷನ್ ಇಲ್ಲ?
ಹ್ಞೂ ಇನ್ನೂ ಇನ್ನೂ ಪರ್ಮಿಷನ್ ಇಲ್ಲ ಸರ್. ಯಾಕಂದ್ರೆ ಅವರು ನಮಗೆ ಪರ್ಮಿಷನ್ ಕೊಟ್ಟ ಬಳಿಕ ನಾವು ಇಲ್ಲಿ ಮುಂದೆ ಮೂವ್ ಆಗ್ಬೇಕು ಸರ್.
ಹೌದಾ?
ಹೌದು ಸರ್, ಹಿಂಗೆ ಸರ್.
ಹಾಂ.
ಆ ಉದ್ದೇಶದಿಂದ ಮೊನ್ನೆ ನಾನು ಇದರಿಂದ ಬರುವಾಗ ಸರ್, ಊರಿಂದ ಬರುವಾಗ ಒಬ್ಬರು ಕಂಡಕ್ಟ್ರು ಮೂಲದಾಗ್ಯದ ತಂದು ನನಗೆ ಪರಿಚಯ ಮಾಡ್ಕೊಂಡ್ರು ಸರ್.
ಹ್ಞೂ
ಅವರು ಸೀಟ್ ಮ್ಯಾಗೆ ಈ ಥರ ಕೂತಿರೋ ಸರ್, ಸರ್ದು ಕೊಡ್ರಿ ಸ್ವಲ್ಪ ನನ್ನ ಜಾಗ ಇಲ್ಲ ತಂದು. ಇಲ್ರಿ ನಾನು ಪೇಷಂಟ್ ಇದೀನಿ ಅಂತಂದು ಅವಾಗ ತಿಳ್ಕೊಂಡ. ಅವಾಗ ಏನಾಗಿದೆ ಅಂತ ಕೇಳಿದ್ರೆ, ನಾ ಸೊಲ್ಲಾಪುರದಿಂದ ಜ ಹೊರ್ತಿಗೆ ಬರೋ ಮಟ್ಟ ಅವ್ರ ಬಗ್ಗೆ ಎಲ್ಲ ವಿವರಣೆ ತಗೊಂಡು ಅವ್ರಿಗೊಂದು ಆಯುರ್ವೇದ ಕ್ರೀಮ್ ಬರೆದು ಕೊಟ್ಟೆ.
ಹ್ಞೂ
ಆಯುರ್ವೇದ ಕ್ರೀಮ್ ಬರೆದು ಕೊಟ್ಟೆ. ಅವ್ರು ಇನ್ನಾದ್ರೂ ನನ್ಗೆ thanks ಹೇಳ್ತಾರೆ, ಇಲ್ರಿ ನಿಮ್ಮದಿಂದ ನಾನು ಭಾಳ ಬದಲಾವಣೆ ಆಗೇನಿ ರೀ, ನನಗೆ ಭಾಳಷ್ಟು ತ್ರಾಸಿತ್ತು, ಭಾಳಷ್ಟು ತೊಂದರೆ ಇತ್ತು, ನನಗೆ ಭಾಳಷ್ಟು ಅನುಕೂಲ ಆಗ್ಯದ ಅಂತಂದು ಇದು.
ಹ್ಞೂ ಇನ್ನುಳಿದ ಆಯುರ್ವೇದಕ್ಕೆ ಬಗ್ಗೆ ನೀವು ಹೇಳಬೇಕು, ಜಡಿ ಬೂಟಿ ತಪ್ಪಲ ಹೇಳ್ಬೇಕಾದ್ರೆ ಇನ್ನೂ ಆ ನಿಮ್ಮ ಟ್ರೈನಿಂಗ್ ಮುಗಿದ ಮೇಲೆ ನಿಮ್ಗೆ ಸರ್ಟಿಫಿಕೇಟ್ ಕೊಡ್ತಾರೆ, ಆವಾಗ ಹೇಳೋದು.
ಹೌದು ಸರ್. ಹಾಂ, ಆವಾಗ ಹೇಳಿ ಸರ್.
ಈಗ ನಿಮಗೆ ಸ್ವಲ್ಪ ಈಗ ಎಷ್ಟು ಆರು ತಿಂಗಳೇ ಆಗಿರ್ಬೇಕು ರೀ ಹೋಗಿ, ಆಮೇಲೆ ನಿಮ್ಗೆ ಪರ್ಫೆಕ್ಷನ್ ಒಂದು ಬಂದದಂತ ನಿಮ್ಗೆ ಅಲ್ಲಿ ಹೋಗಿದ್ದು ಲಾಭ ಆಗ್ಯದ.
ಜಾಸ್ತಿ ಆಗಿದೆ ಸರ್, ಎಂಟು sir hundred percent sir hundred percent ನನಗೆ ಅನುಕೂಲತೆ ಆಗಿದೆ ಸರ್.
ಹಾಂ
ಉದಾಹರಣೆಗೆ ಒಂದು ಹಳ್ಳಿ ಕಳ್ಸಿರಿ ಸರ್, ಅಲ್ಲಿ ಆ ಕಿಡ್ನಿ ಸ್ಟೋನ್ನಿಂದ ಭಾಳಷ್ಟು ತೊಂದರೆ ಸರ್ ಅವ್ರಿಗೆ.
ಹಾಂ ಹಾಂ
ಆ ಏರಿಯಾದಾಗೆಲ್ಲ ಕಿಡ್ನಿ ಸ್ಟೋನ್ ಭಾಳ ಸರ್.
ಹಾಂ
ಆಮೇಲೆ ಅಲ್ಲಿ ನಾವು ಹಳ್ಳಿಗೆ ಹೋದಾಕ್ರೆ ಕೇಳಿದೆ ಸರ್, ರೋಗಿಗಳ ಪಟ್ಟಿ ಮಾಡ್ಕೊತ ಹೋಗಿದ್ದೆ ಸರ್.
ಹಾಂ
ಆ ಕೇಳ್ದೇವಿ ಕೇಳೋಣಕ್ಕೆ ಇಲ್ರಿ ಮೂತ್ ಕಡ ಆಗೈತಿ, ಅಲ್ಲೆಲ್ಲ ಮರಾಠಿ ಮೂತ್ ಕಡ ಅಂತಾರೆ.
ಹಾಂ
ಆಮೇಲೆ ಅವರು ಮೂತ್ ಕಡ ಆಗ್ಯದ್ರಿ ಅಂತಂದ್ರೆ, ನೀವು ಎಕ್ಸ್ರೇ ಏನು ತೆಗಿಸಿರೇನು ಕೊಡ್ರಿ ಅಂದ್ರು.
ಹಾಂ
ಇಲ್ರಿ ಎಕ್ಸ್ರೇ ತೆಗಿಸೀವಿ, ಇನ್ನು ನಾವು ಆಪ್ರೇಷನ್ಗೆ ಹೋಗೋರು ಇದಾರೆ ಅಂತಂದು.
ಹಾಂ
ಆಪ್ರೇಷನ್ಗೆ ಹೋಗೋರು ಹೋತ್ರಿ, ಒಂದು ಎರಡು ದಿವ್ಸ ನಮ್ಗೆ ಟೈಮ್, ಎರಡರಿಂದ ಮೂರು ದಿವ್ಸ ಟೈಮ್ ಕೊಟ್ರಿ ಆಮೇಲೆ ಹೋರಿ ತಂದು.
ಹಾಂ
ಅವ್ರಂದ್ರೆ ಭಯಂಕರ ತ್ರಾಸಾರ, ನಾವು ಏನು ಮಾಡೋಣ್ರಿ ತಂದು.
ಹಾಂ
ಏನೂ ಇಲ್ಲ ತಂದು ನಮ್ಮ ಪ್ರಿನ್ಸಿಪಾಲ್ರಿಗೆ ಫೋನ್ ಹಚ್ಚಿ ಕೇಳಿದೆ, ಸರ್ ನಾನು ಇಂಥೊಂದು ಇನ್ನೂ ಯಾವ ಅಲ್ಲಿ ಶಿಬಿರ ಹದಿಮೂರು ರಾಜ್ಯಗಳಿಂದ ಬಂದ ಶಿಬಿರಾತ್ರಿಗಳು ಯಾರೂ ಎಲ್ಲಿ ಪ್ರಯೋಗ ಮಾಡಿಲ್ಲ ಭಯದಿಂದ.
ಹಾಂ ಹಾಂ ಹಾಂ
ಆ ನಾನು ಒಂದು ಈ ಮೂಲಾದಿ ಮ್ಯಾಗ ಪ್ರಯೋಗ ಮಾಡೀನಿ, ಆಮೇಲೆ ಕಿಡ್ನಿ ಸ್ಟೋನ್ ಮ್ಯಾಗ ಪ್ರಯೋಗ ಮಾಡೀನಿ.
ಹ್ಞೂ
ಏನು ಅನ್ನೊಂದು ಅವ್ರು ಹೇಳಿದ್ರು, ಏ ಇಲ್ರಿ ನಾವ್ಯಾವ್ರ ನೀವು ಮಾಡ್ತೀನಿ ಅಂದ್ರೆ ನಿಮ್ಗೆ ಒಂದು ಪರ್ಮಿಷನ್ ಅದ, ನಿಮ್ಗೆ ಸಹಾಯ ಮಾಡ್ತೇವೆ ಅಂತಂದ್ರು.
ಹ್ಞೂ
ಆವಾಗ ನಾನೇನು ಮಾಡಿದೆ, ಅವ್ರಿಗೆ ಪರ್ಮಿಷನ್ ತೊಗೊಂಡು ಆ ಕಿಡ್ನಿ ಸ್ಟೋನ್ ಆದ ವ್ಯಕ್ತಿಗೆ ಎರಡು ದಿವಸ ನೀವು ಊಟ ಮಾಡೋಂಗಿಲ್ಲ, ಯಾವುದೇ ಆಹಾರ ಸೇವನೆ ಮಾಡೋದಿಲ್ಲ, ನಾವು ಏನು ಕೊಡ್ತೀವಿ ಅದು ಮ ನೀವು ತಿನ್ಬೇಕಂತಂದು ಹೇಳಿ ಎರಡು ದಿವಸ ಕಂಟಿನ್ಯೂ ತೆಂಗಿನ ಎಳೆನೀರು, ಆಮೇಲೆ ಕಲ್ಲಂಗಡಿ ಬೀಜ ಸಮೇತ, ಸಪ್ಪಿ ತಿನ್ನಂಗಿಲ್ಲ, ಬೀಜ ಸಮೇತ ತಿನ್ನಿಸಿ ಸರ್.
ಹ್ಞೂ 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 ಹ್ಞೂ
ತಿನ್ನಿಸಿ ಒಂದು ಆ ತಪ್ಪಲನ ಕೊಟ್ಟು ಬೆಳಗ್ಗೆ ಸಾಯಂಕಾಲ ತಗೋತಂದು ಅದು ಎಷ್ಟು ಮೂರು ದಿವಸ ಟೈಮ್ ಸರ್, ಮೂರು ಹಗಲ ಮೂರು ಟೈಮ್ ಮೂರು ರಾತ್ರಿ ಅಷ್ಟರೊಳಗೆ ಬೀಳಬೇಕು.
ಹ್ಞೂ ಹ್ಞೂ
ಬೀಳದೆ ಇದ್ದರೆ ನೀವು ಆಪ್ರೇಷನ್ಗೆ ಹೋಗೋದು. ಅದು ಇನ್ನೂ ಮೂರು ದಿವಸ ಆಗಕ್ಕೆ ಎಂಟು ಗಂಟೆ ಕಡಿಮೆ ಸರ್. ಆಮೇಲೆ ಮೂತ್ರ ವಿಸರ್ಜನೆ ಮಾಡಿದ್ರೆ ಆ ಸ್ಟೀಲ್ ಬಕೆಟ್ ಒಳಗೆ ಮೂತ್ರ ವಿಸರ್ಜನೆ ಮಾಡೋದನ್ನ ಕಂಡೀಷನ್ ಮಾಡಿ ನೆಲ ಮ್ಯಾಗ ಹೋದ್ರೆ ಗೊತ್ತಾಗೋದಿಲ್ಲ.
ಹ್ಞೂ
ಇನ್ನೂ ಎಂಟು ಗಂಟೆ ಕಡಿಮೆ ಇರ್ಲಿಕ್ಕಾಗಿ ಮೂತ್ರ ಕಡಿ ಅದೇನ ಕಿಡ್ನಿ ಸ್ಟೋನ್ದಲ್ಲಿ ಸ್ಪಾಟಾಗಿ ಬರ್ತದೆ ಸರ್.
ಹ್ಞೂ
ಅವರು ರೋಗಿಗಳು ನಮ್ಮ ಮನೆ ತಂದು ತೋರಿಸ್ತದೆ ಸರ್. ಅವರು ಆ ಒಂಥರ ಕಾಜಿನ ಗೋಟೆ ಥರ ಐತೆ ಸರ್.
ಹ್ಞೂ ಹ್ಞೂ
ಈ ಡಿ ಎ ಪಿ ಹ್ಯಾಂಗೆ ಕಾಳು ಇರ್ತಾರಲ್ಲ ಆ ಟೈಪಾಗಿ ಗಟ್ಟಿಯಾಗಿ ಸರ್, ನೆಲಕ್ಕೆ ಬಡಿದ್ರೆ ಪುಟಿತಿ ಸರ್, ಆ ರೀತಿಯಾಗಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಆ ಪ್ರಿನ್ಸಿಪಾಲ್ರ ಮುಂದೆ ಕರ್ಕೊಂಡೋಗಿ ತೋರಿಸ್ತಾರೆ ಅವರಿಗೆ. ಪ್ರಿನ್ಸಿಪಾಲ್ ಭಾಳ ಖುಷಿ ಆದ್ರಿ. ಏ ಕ್ಯಾ ನಾವಿ ತು ಅಭಿ ಡಾಕ್ಟರ್ ಬನ್ ಗए, ಅಭಿ ಸರ್ಟಿಫಿಕೇಟ್ ನೈ ಆನೆ ಕೆ ಪೈಲಾ ಹಿ ತುಮ್ ಡಾಕ್ಟರ್ ಬನ್ ಗਏ ಅಂತ ಖುಷಿಯಿಂದ ಹೆಗಲ ಮೇಲೆ ಕೈ ಇಟ್ಟು ತಪ್ಪಿಸ್ತಾರೆ ಸರ್.
ಆಯ್ತಾ. ನೋಡಿ ವೀಕ್ಷಕರೇ, ರೈತ ಬಾಂಧವರೇ, ನಿಮ್ಮ ನಿಮ್ಮ ಹೊಲಗಳೊಳಗೆ ಔಷಧಗಳಿವೆ. ಹಾಂ, ಅದು ಈಗ ಸರ್ಟಿಫಿಕೇಟ್ ಬಂದ ಮೇಲೆ ಇಲ್ಲಿ ಅವ್ರು ಹೇಳಕ್ಕೆ ಚಾಲೂ ಮಾಡ್ತಾರೆ. ಈಗ ಈಗ ಅರ್ಧ ಪರ್ಫೆಕ್ಟ್ ಆಗಿದ್ದಾರೆ ಅವರು. ಇನ್ನೊಂದು ಇನ್ನೆಷ್ಟು ತಿಂಗಳು ಅಂದ್ರೆ ಸರ್?
ಇದು ಜನವರಿ ಹದಿನೈದರ ತನಕ ರೀ
ಜನವರಿ ಜನವರಿ ಎರಡು ಸಾವಿರ ಹದಿನಾಲ್ಕು ಜನವರಿ ಹದಿನೈದರ ತನಕ ಟ್ರೈನಿಂಗ್ ಇವೆ ಅವ್ರದ್ದು. ಅವಾಗ ಬಂದಮೇಲೆ ಅವ್ರಿಗೊಂದು ಸರ್ಟಿಫಿಕೇಟ್ ಕೊಡ್ತಾರೆ, ಅವ್ರು ಸ್ವಂತ ಸರ್ವೀಸು ಮಾಡ್ತಾರೆ ಇಲ್ಲಿ ಹೊಲದಲ್ಲಿ. ಹಾಂ, ಭಾಳ ಅದ್ಭುತ ಜ್ಞಾನ ಭಂಡಾರ ಅದು ಇವರು ಅನ್ಸೋದಿಲ್ಲ ಇವ್ರಿಗೆ ನೋಡಿದ್ರೆ. ಹಾಂ, ನಾವಿಲ್ಲಿ ಹೊಲ ಎಲ್ಲ ತಿರ್ಗಾಡಿ ನೋಡಿದೆವು, ಗುಡ್ಡ ಗಾಡು ಇಲ್ಲಿ ನಡು ನೋಡಿದ್ರೆ ಇಲ್ಲಿ ಒಕ್ಕಲ್ತನ ಹ್ಯಾಂಗೆ ಮಾಡ್ತಾರೆ ಇವರು? ನನಗೆ ಸುಮ್ಮನೆ ಹೇಳಿದ್ರು ನೀವು ಇವ್ರ ಬಗ್ಗೆ, ನಾನು ರಾಜಶೇಖರ್ ನಿಂಬರ್ಗಿ ನಾ ಸುಮ್ಮನೆ ಬಂದಲ್ಲಿ ಈ ಏರಿಯಾಕ ಅನ್ ಬಂದ ಕೂಡಲೇ ಅನ್ಸಿತ್ತು ನನಗೆ. ಬಟ್ ದೊಡ್ಡ ಜ್ಞಾನ ಭಂಡಾರ ಇದು, ಸಾದಾ ಅಲ್ಲ ಇದು. ಎಲ್ಲಿ ಟ್ರೈನಿಂಗ್ ಈಗ ಸರ್ ಇನ್ನೊಂದು ಕ್ವಶನ್ ನಿಮಗೆ ಕೇಳ್ಬೇಕಂದ್ರೆ, ಈಗ ರೈತರು ಟ್ರೈನಿಂಗ್ ಹೋಗೋದು ಒಳಿತ ಹ್ಯಾಂಗೆ?
ಸರ್. ಇನ್ನೊಂದು ಹೇಳ್ಬೇಕಂದ್ರೆ ಒಬ್ಬ ಕಟ್ಟಿಗೆ ಕಡುವ ವ್ಯಕ್ತಿ ಪ್ರತಿದಿನ ಕಡುದು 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 ಅದ್ರ ಬಾಯಿ ಮಂಡಾಗಿರ್ತದೆ ರೀ.
ಹ್ಞೂ ಹ್ಞೂ ಹ್ಞೂ
ಈ ತರಬೇತಿ ಅಂದ್ರೆ ಹೆಂಗಂದ್ರೆ ಅದನ್ನು ಫ್ರೆಶ್ ಮಾಡ್ದಂಗೆ ರೀ.
ಹ್ಞೂ ಹ್ಞೂ
ಇದ್ದ ಬಂಗಾರನ ಅದಕ್ಕೆ ಮತ್ತೆ ಬಂಗಾರ ನೀರು ಕೊಟ್ಟಂಗೆ ಆತಾರೆ.
ಹ್ಞೂ
ಯಾವುದೇ ರೈತರು ತಮಗೊಂದು ರಿಕ್ವೆಸ್ಟಿಂದ ಕೇಳ್ಕೊತೀನಿ, ಎಲ್ಲೇ ಒಂದು ತರಬೇತಿ ಕಾರ್ಯಕ್ರಮ ಇದ್ರೆ ಆದ್ರೆ ಊಟ ಬಿಡ್ರಿ, ನೀರೇ ಬಿಡ್ರಿ, ಆದ್ರೆ ತರಬೇತಿ ಕಾರ್ಯಕ್ರಮ ಮಾತ್ರ ತಪ್ಸಲ್ಕೆ ಹೋಗ್ಬೇಡ್ರಿ.
ಹ್ಞೂ
ಅದು ನಮ್ಮ ಇಡೀ ಜೀವನವನ್ನೇ ಬದಲಾವಣೆ ಆಗ್ತದ ನಾ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೇನೆ
ನೋಡಿ ರೈತ ಬಾಂಧವರು ಎಷ್ಟು ಸಾಲಿಡ್ ಹೇಳ್ತಾರೆ ಅವರು. ನೀವು ಎಷ್ಟೋ ನಮ್ಮ ವಿಜಯಪುರ ಆಗಲಿ, ಧಾರವಾಡ ಆಗಲಿ, ಬೆಂಗಳೂರು ಆಗಲಿ, ಕೆಲವೊಂದು ರೈತರು ಈಗ ನೀವು ಬೀರಪ್ಪ ವಗ್ಗಿ ನಾನು ಮಾಡಿ ನೋಡಿರ್ಬೇಕು, ರಾಜಶೇಖರ್ ನಿಂಬರ್ಗಿ ಮಾಡಿ ಯೂಟ್ಯೂಬ್ನಲ್ಲಿ ಇವರಂತೆ ಮಾಡಿ ನೋಡಿರಿ, ಅವ್ರಿಗೆ ಯಾವ ಟ್ರೈನಿಂಗು ತಪ್ಪಿಸ್ಕೊಳ್ಳಲ್ಲ ಅವರು. ಇವರಂತೆ ಹೋಗ್ಬೇಕಂತಾರೆ. ಇವ್ರು ಹೇಳಿದ್ರಲ್ಲ, ಸುತ್ತ ಜಗತ್ತು ಸುತ್ತಬೇಕು ಅಂದು, ಇಲ್ಲಿ ಕೋಶ ಓದಬೇಕು ಅಂದು. ಈಗ ಇವ್ರು ಹೇಳಿದ್ರು ಸರು, ಒಂದು ಕೋಶ ಓದಬೇಕು, ಇಲ್ಲ ಜಗತ್ತು ಸುತ್ತಬೇಕು ಅಂದ್ರೆ ಮನುಷ್ಯ ತಿಳುವಳಿಕೆ ಬರ್ತದಂತಾರೆ. ಜಗತ್ತು ಸುತ್ತು ಅಂದ್ರೆ ನೀವು ರೈತರ ಟ್ರೈನಿಂಗ್ ಸಮೀಪ ನಿಮ್ಮ ಅಕ್ಕಪಕ್ಕದಲ್ಲಿ, ನಾ ಬೆಂಗಳೂರಿಗೆ ಹೋಗಿ ಅನ್ನೋದಿಲ್ಲ, ಸಮೀಪ ನಿಮಗೆ ಧಾರವಾಡ ಆಗುತ್ತೆ ಯೂನಿವರ್ಸಿಟಿ, ದೊಡ್ಡ ದೊಡ್ಡ ರೈತ ತರಬೇತಿಗಳು ನಡೀತಾವಲ್ಲಿ. ನಂತರ ಬಿಜಾಪುರ ಅಗ್ರಿ ಕಾಲೇಜ್, ಬಾಗಲಕೋಟ್, ಬಾಗಲಕೋಟ್ನಲ್ಲಂತರೂ ಭಾಳ ನಡೀತಾವೆ ರೈತ ತರಬೇತಿ ಕೇಂದ್ರ, ಬಾ ಅವರ ಸಭೆಗಳು. ನೀವು ಹೋಗಿ ಅಲ್ಲಿ ಅಟೆಂಡ್ ಆಗ್ರಿ. ನೀವು ಅಟೆಂಡ್ ಆಗೋದ್ರಿಂದ ಜ್ಞಾನಗಳು ಬರ್ತವೆ. ಅದು ಬಂದು ನಿಮ್ಮ ನೋಡಿ, ಇಂಥ ಗುಡ್ಡಗಾಡು ಪ್ರದೇಶ, ಇಂಥ ಒಂದು ಜಮೀನು ಇಲ್ಲಿ ಯಾರಾದರೆ ನೀವೇ ಬಂದ್ರಿ ಅಂದ್ರೆ ಒಂದು ತಾಸು ಇರೋದಿಲ್ಲ, ನಾವು ಹೋಗ್ತೇವ್ರಿ ಸರ್ ಅಂತೀರಿ. ಅವ್ರು ಇಲ್ಲಿ ಸತತ ಇದ್ದು ಒಕ್ಕಲ್ತನ ಮಾಡಿ ಗೆದ್ದಾರೆ, ಎಲ್ಲ ಯೂನಿವರ್ಸಿಟಿಯವ್ರು ಬಂದು ನೋಡಿ ಹೋಗ್ತಾರೆ ಇಲ್ಲಿ. ಹಾಂ, ನೋಡಿ ರೈತರೇ, ಯಾಕಂದರೆ ಸುಮ್ಮನೆ ಕೈಕಟ್ಟಿ ಕುಳ್ಕೊಂಡು ನೀವು ಎಲ್ಲೋ ಕುಂತು ಮಾತು ಹೇಳೋದ್ರಿಂದ ಆಗಲ್ಲ, ಪರಿಶ್ರಮ ಬೇಕು ಇವರಂತೆ. ಇವ್ರು ನೋಡಿ ಇಲ್ಲಿ ಬರ್ತಾರೆ, ಈಗ ನಾಳೆ ನೈಟ್ ಪುನಃ ಹೊಂಟಿದ್ದಾರೆ. ಹಾಂ, ಯಾವ್ದಕ್ಕಂದ್ರೆ ಯೋಗ ಕ ಆಯುರ್ವೇದ ತರಬೇತಿ ಒಳಗೆ. ಹಾಂ, ಆ ಆಯುರ್ವೇದ ತರಬೇತಿ ತೊಗೊಂಡು ಬಂದು ನೀವು ಆಯುರ್ವೇದ ಗಿಡಮೂಲಿಕೆಗಳನ್ನ ಬೆಳೆಯೋ ಇಚ್ಛೆ ಅದು ಹೆಂಗೆ ಸರ್?
ಸರ್ ಇಲ್ಲೇ ನಾವೊಂದು ಮಾದರಿಗೆ ಸರ್, ಇದು ಮೂ ಹಣ್ಣಿನ ತೋಟದೊಳಗೆ ಮೂರು ಎಕರೆದೊಳಗೆ ಮತ್ತೆ ಮೂರು ಭಾಗ ಮಾಡೀನಿ ಸರ್.
ಹ್ಞೂ ಹ್ಞೂ
ಒಂದೊಂದು ಎಕರೆ ಒಂದೊಂದು ಎಕರೆ ಈಗಾಗಲೇ ಒಂದು ಎಕರೆ ರೆಡಿ ಮಾಡಿ ಸರ್.
ಹ್ಞೂ
ಅದ್ರೊಳಗೆ ಅರ್ಧ ಭಾಗ, ಒಂದು ಎಕರೆದೊಳಗೆ ಅರ್ಧ ಭಾಗ ಈ ಜಡಿ ಬೂಟಿಯ ಅಂದ್ರೆ ವನೌಷಧಗಳನ್ನು, ಹಾಂ ಇಪ್ಪತ್ತು ಗುಂಟೆ ವನೌಷಧ ಮಾಡ್ಬೇಕು ಒಂದು ಪ್ಲ್ಯಾನ್ ಇಟ್ಕೊಂಡು ಸರ್.
ಇಪ್ಪತ್ತು ಗುಂಟೆ. ಹ್ಞೂ
ಅರ್ಧ ಇಪ್ಪತ್ತು ಭಾಗ ಏನದ ಮತ್ತೆ ಹುಲ್ಮೇವು ಮಾಡ್ಬೇಕಂದು ಪ್ಲ್ಯಾನ್ ಇಟ್ಕೊಂಡು ಸರ್.
ಮಾ ಅಲ್ಲಿಂದ ಟ್ರೈನಿಂಗ್ ಮುಗಿದು ಬಂದಮೇಲೆ ಇವ್ರಿಗೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ, ನೀವು ಸರ್ವಿಸ್ ಮಾಡ್ಬೋದು ಅಂತ. ಸರ್ವಿಸ್ ಮಾಡ್ಬೇಕಾದ್ರೆ ಜಡಿ ಬೂಟಿ ಬೇಕು. ಒಂದು ಇಪ್ಪತ್ತು ಗುಂಟೆ ಒಳಗೆ ಅದನ್ನು ತಯಾರು ಮಾಡಿ ಆ ಜಡಿ ಬೂಟಿಗಳನ್ನು ಇವ್ರಿಗೆ ಯಾವ್ಯಾವ ಬೇಕು, ಪೈಲ್ಸ್ಗೆ ಯಾವ್ದು ಬೇಕು, ಮತ್ತು ಈ ಮೂತ್ರ ಹರಳುಗಳ ಬಗ್ಗೆ ಅದಕ್ಕೆ ಬೇಕು, ಪಾರ್ಶ್ವವಾಯು ಪ್ಯಾರಲಿಸಿಸ್ಗೆ ಎಲ್ಲ ಅವು ಬಂದು ಇಲ್ಲಿ ಅರ್ಧ ಗುಂಟೆ ಒಳಗೆ ಬೆಳೆದು ನಿಮ್ಗೆ ಸರ್ವಿಸ್ ಮಾಡ್ತಾರೆ ಇವರು.
ಪಾರ್ಶ್ವ
ಎಂಥ ದೊಡ್ಡ ಉಚ್ಚ ವಿಚಾರ. ಹಾಂ, ಭಾಳ ಆನಂದ ಆಯ್ತು ನನಗೆ ಇಲ್ಲಿ ಬಂದು, ಭಾಳ ಅನುಭವಗಳನ್ನು ಪಡೆದಂಗೆ ಆಯ್ತು ನನಗೆ. ಹಾಂ, ಈಗ ಸರ್ ನೀವು ಇನ್ನೊಂದು ಹಣ್ಣಿನ ಗಿಡಗಳು ಅಂತ ಹಚ್ಚಿರಿ ಅಂತ ಹೇಳಿದ್ರಲ್ಲ, ಅದು ಯಾರು ಇನ್ಸ್ಪಿರೇಷನ್ ಮಾಡಿದ್ರು ನಿಮ್ಗೆ?
ಹ್ಞೂ ಸರ್, ಅದು ಡಾಕ್ಟರ್ ರುದ್ರಾರದ್ದರು ಎ ಎಮ್ ಎ ತರಬೇತಿಯಲ್ಲಿ ಹೇಳ್ತಾರೆ ಸರ್, ಪ್ರತಿಯೊಬ್ಬ ರೈತ ಹಣ್ಣಿನ ಗಿಡಗಳನ್ನು ಬೆಳ್ಕೋಬೇಕು.
ಹ್ಞೂ ಹ್ಞೂ
ಹಣ್ಣು ಮಾತ್ರ ಅಲ್ಲ, ಅವ್ನಿಗೆ ಕಟ್ಟಿಗೆ ಬರಬೇಕು, ಮೇವು ಬರಬೇಕು, ಆಮೇಲೆ ಪರಿಸರ ಬೆಳೆಸ್ದಂಗೆ ಆತಂದು.
ಹ್ಞೂ ಹ್ಞೂ
ಅದಕ್ಕೆ ಧಾರವಾಡ ಯೂನಿವರ್ಸಿಟಿ ನಮ್ಗೆ ಅವಾರ್ಡ್ ಬಂದ ಕೂಡಲೇ ನಮ್ಮದು ಡಾಕ್ಟರ್ ಪ್ರೇಮಾ ಪಾಟೀಲ್ ಮೇಡಮ್ ಅವರು ನಮ್ಗೆ ಕರೆಸಿದ್ರಿ.
ಹ್ಞೂ ಹ್ಞೂ
ಕರೆಸಿ ಕೇಳಿದ್ರು, ನಿಮ್ಗೆ ಹಣ್ಣಿನ ಸಸಿಗಳು ಕೊಡ್ಬೇಕು ಮಾಡಿ ನಾನು, ಮತ್ತು ನೀವು ಹಚ್ಕೋತೀರಿ ಅಂತ.
ಹ್ಞೂ
ನೀವು ಎಷ್ಟು ಎಷ್ಟು ಕೊಡ್ತೀರಿ ಮೇಡಮ್ ಅಂತ ನಾನು ಕೇಳಿದೆ. ನೀವು ಎಷ್ಟು ಬೇಕು ಹೇಳ್ರಿ ಅಷ್ಟು ಕೊಡ್ತೀನಿ ಅಂದರು.
ಹ್ಞೂ
ಅದು ನಮ್ಗಿರೋದೇ ಮೂರು ಎಕರೆ ಜಮೀನಲ್ರಿ, ಆ ಹಣ್ಣಿನ ತೋಟಗಾರಿಕೆಗೆ ತೆಗೆದಿಟ್ಟದ್ದು.
ಹ್ಞೂ
ಅದು ಎಷ್ಟು ಅಥವಾ ಅಷ್ಟೇ ತೊಂದರೆ ಸರ್.
ಹ್ಞೂ
ಹಿಂಗಾಗಿ ತಂದು ಅದ್ರೊಳಗೆ ಅಂತಸ್ತು ತೋಟಗಾರಿಕೆ. ಈಗ ನೋಡಿ, ನಾ ಮೊದಲೇ ನಿಮ್ಗೆ ತೋಟಗಾರಿಕೆ ಒಳಗೆ ಹೇಳೀನಿ ರೀ, ನಾವು ಸಾಲಿನ ಸಾಲಿಗೆ ಮೂವತ್ತು ಫೂಟ್ ಇಟ್ಟಿನ ತಂದು.
ಹ್ಞೂ ಹ್ಞೂ
ಆವಾಗ ನಾವು ಯಾಕೆ ಉದ್ದೇಶ ಮೂವತ್ತು ಫೂಟ್ ಇಟ್ಟಿನಂದ್ರೆ ಇನ್ನೂ ಹತ್ತು ಫೂಟಿಗೆ ಒಂದೊಂದು ಗಿಡಗಳು ಬರ್ತವೆ ಸರ್.
ಹ್ಞೂ
ನಾ ಮೊದಲೇ ಸೂಚನೆ ಅಂತಸ್ತು ತೋಟಗಾರಿಕೆ ಅಂತ ಹೇಳಿ ಸರ್.
ಹ್ಞೂ
ಚಿಕ್ಕದು, ಮಧ್ಯಮ, ಅತಿ ಎತ್ತರ ಈ ರೀತಿಯ ಗಿಡಗಳನ್ನು ಬೆಳೆಸಬೇಕು ಮಾಡಿ ಸರ್.
ಹ್ಞೂ ಹ್ಞೂ
ಈಗ ಇದ್ರೊಳಗೆ ರಕ್ತಚಂದನ, ಆಮೇಲೆ ಇನ್ನು ಸಾಗವಾನಿ ಇನ್ನು ಹಾಕ್ಬೇಕು ಮಾಡಿ ಸರ್ ಈ ಸಲ ಸರ್.
ಹಾಂ ಹಾಕಿರಿ ಈಗ? ಇನ್ನು ಹಾಕು. ಹಾಂ ಹಾಂ
ಆ ಎನ್ ಆರ್ ಇ ಜಿ ಯೋಜನೆ ಒಳಗೆ ಬಳಕೆ ಮಾಡಿಕೊಂಡು ಈ ಸಲ ಹಾಕ್ಬೇಕು ಮಾಡಿ ಸರ್.
ಹಾಂ ಅಚ್ಚಾ ಅಚ್ಚಾ ಅಚ್ಚಾ. ಈಗ ಇನ್ನೊಂದು ಏನಪ್ಪ ಅಂದ್ರೆ, ನೀವು ಈ ಹಣ್ಣಿನ ಗಿಡಗಳು ಹಚ್ಚಿರಿ, ಮೂರು ಎಕರೆದಾಗ ಇದು ಬೆಳಿತೀರಿ, ಇದು ಆಯುರ್ವೇದಿಕ್ ಬೆಳ್ಕೊಂತೀರಿ. ಕೆಲವೊಂದು ಮಷಿನರಿ ತೋರಿಸಿರಿ ನಮಗೆ, ಶೇಂಗಾ ತೆಗೆಯೋದು, ಚಿಕ್ಕ ಮಷಿನ್ ಅದು ಶೇಂಗಾ ತೆಗೆಯೋದು, ಜನ ಪಾಳಿ ಹಚ್ಚಿ ಮಾಡ್ಕೋತಾರ ಒಂದು ಸೀಸನ್ದಾಗ ಅಂತ ಹೇಳ್ತೀರಿ ನೀವು, ಅದೆಂಥ ಅದ್ಭುತ ಅದು.
ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಸರ್ ಅದ್ರದ್ದು ಒಂದು ಮಹಿಮೆ ಸರ್.
ಹಾಂ
ಯಾಕಂದ್ರೆ ಅಲ್ಲಿ ಡಾಕ್ಟರ್ ಪ್ರೇಮಾ ಪಾಟೀಲ್ ಅವ್ರ ಹತ್ರ ಹೋದಾಗ ಕೃಷಿ ವಿಜ್ಞಾನ ಕೇಂದ್ರ ನಾವು ವಿಜಯಪುರ ಅಂಟ್ರದ ಬರ್ತಿದ್ರಿ ಮೊದಲು.
ಹಾಂ
ಈಗೆಲ್ಲ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಇಂಡಿಯಾಗೆ ಸರ್.
ಹಾಂ
ಆಗ ಹೋದಾಕ್ರ ಅವ್ರ ಮೇಡಮ್ ಅವ್ರ ಹತ್ರ ಹೋದಾಕ್ರ ಅವ್ರು ತಮ್ಮ ಟೇಬಲಿಂದ ಎದ್ದು ಬಂದು ಎಲ್ಲ ಮಷಿನ್ಸ್ಗಳು ತೋರಿಸಿದ್ರು.
ಹ್ಞೂ ಹ್ಞೂ
ನನ್ನ ಮೆಕ್ಕೆಜೋಳ ಸುಲಿ ತೋರಿಸಿದ್ರು, ಆಮೇಲೆ ಗರ್ಗಸಲಿನ ಕುಡುಗಿಲ್ ತೋರಿಸಿದ್ರು, ಶೇಂಗಾ ಸಿಪ್ಪಿ ಸುಲಿ ತೋರಿಸಿದ್ರು, ಹಿಂಗೆ ಕಡ್ಲಿ ಪಲ್ಲಿ ಕತ್ತರಿಸೋದು ತೋರಿಸಿದ್ರು, ಹಿಂಗೆ ನಾನಾ ಮಷಿನ್ಗಳು ತೋರಿಸಿದ್ರು. ಆವಾಗ ಮೇಡಮ್ ನನಗೊಂದು ಶೇಂಗಾ ಮಷಿನ್ ಸೆಟ್ ಮಾಡಿರಿ ಅಂತಂದೆ.
ಹ್ಞೂ
ಆವಾಗ ಶೇಂಗಾ ಮಷಿನ್ ನನಗೆ ಕೊಡ್ಸಿದ್ರಿ. ಆ ಶೇಂಗಾ ಮಷಿನ್ ತಂದು ಇಲ್ಲಿ ಮೊದಲು ನಾನು ಹೊಡ್ಕೊಂಡೆ. ನಾನು ಹೊಡ್ಕೊಂಡು ನಾ ಇಲ್ಲಿ ಹೊಡೆದು ನೋಡಿಕೊಂಡು ದಾರಿಗೂ ಇಲ್ಲಿ ದಾರಿ ಸರ್, ಈ ದಾರಿಗೆ ಹೋಗೋ ಜನರು ನಿಂತು ನೋಡ್ತೀವಿ, ಏನೋ ಹೊಸ ತಂದನಲ್ಲಪ್ಪ, ಏನೋ ಮಾಡತ್ತಾನ ತಂದು ಅಂದ. ಒಂದು ಮೊದಲನೇ ವರ್ಷ ಅಷ್ಟೊಂದು ಇದು ಅಲ್ಲ, ಎರಡನೇ ವರ್ಷ ಎಲ್ಲ ಕಡೆ ಪ್ರಚಾರ ಸರ್. ಪ್ರಚಾರ ಅದು ಶೇಂಗಾ ಹೊಡೆದು ದೊಡ್ಡ ಮಷಿನ್ಗೆ ಹೋದವರು ವಾಪಸ್ ಬಂದು ಇಲ್ಲಿ ಕಾಯಿ ಹೊಡ್ಕೊಂಡು ಹೋಗ್ಯಾರ ಸರ್.
ಹಾಂ
ಆಮೇಲೆ ಇದು ಒಂದೇ ನಮ್ಗೆ ಅಷ್ಟೇ ಅಲ್ಲ ಸರ್, ಇಲ್ಲಿ ನಾಲ್ಕು ಭಾಗ ಬರುತ್ತೆ ಸರ್, ನಾಲ್ಕು ಊರುಗಳ ಮಧ್ಯದಲ್ಲಿದೆ ಸರ್.
ಹಾಂ
ಅಂದ್ರೆ ಈ ಕಡೆ ಹೋದರೆ ಇಂಚಿಗೇರಿ ಬರ್ತದೆ ಸರ್, ಈ ಕಡೆ ಹೋದರೆ ಹಡಲ್ ಸಂಘ ಬರ್ತಾ, ಮೇಲ್ಗಡೆ ಹೋದರೆ ಸಾವು ಸಂಘ ಬರ್ತಾ, ಈ ಕಡೆ ಹೋದರೆ ಜಿಗ್ಜಾಣಿ ಬರ್ತದೆ ಸರ್.
ಹಾಂ ಸರ್.
ಇದು ಅಲ್ಲದೆ ಸರ್ ಮಗ್ಲು ನಮ್ಗೆ ಮಹಾರಾಷ್ಟ್ರ ಬರುತ್ತೆ ಸರ್.
ಹಾಂ ಹಾಂ
ಏಳು ಕಿಲೋಮೀಟ್ರ್ ಹೋದ್ರೆ ಮಹಾರಾಷ್ಟ್ರ ಬಾರ್ಡರ್ ಬರುತ್ತೆ ಸರ್, ಜತ್ ತಾಲೂಕು.
ಹಾಂ ಹಾಂ
ಅಲ್ಲಿ ಗಿರಗಾಂವದಿಂದ ಸಹ ಬಂದು ರೈತರು ಹೊಡ್ಕೊಂಡು ಹೋಗ್ಯಾರ ಸರ್. ಇಲ್ಲಿಂದ ಶೇಂಗಾ ಬಂದು ಹೊಡ್ಕೊಂಡು ಹೋಗ್ಯಾರ ಸರ್.
ಮಹಾರಾಷ್ಟ್ರ ಬೌಂಡ್ರಿದಿಂದ ಬಂದು ಹೊಡ್ಕೊಂಡು ಹೋಗ್ಯಾರ. ನಾನು ನೋಡಿದೆ, ಅದ್ಭುತ ಅನಿಸ್ತು. ಅಷ್ಟು ಸಣ್ಣ ಮಷೀನ್ನ ಆ ಜನ ಬಂದು ಪಾಳಿ ಹಚ್ಚಿ ಮಾಡ್ಕೊಂಡು ಹೋಗ್ತಾರಂದ್ರೆ ರೈತರಿಗೆ ಭಾಳ ಉಪಯೋಗ ಅದಲ್ರಿ ಇದು.
ಹ್ಞೂ ಹೌದು ಸರ್, ಯಾಕಂದ್ರೆ ಕಡಿಮೆ ರೇಟ್ದೊಳಗೆ ಕ್ವಿಕ್ಕಾಗಿ ಸರ್, ಇಪ್ಪತ್ತು ನಿಮಿಷನೊಳಗೆ ಒಂದು ಚೀಲ ಕಾಯಿ ಹೊಡೆದು ಕೊಡು ಸರ್.
ಹಾಂ
ಆಮೇಲೆ ರೋಣಿ ಮಳೆ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಹದಿನೈದು ದಿವಸ ನಮಗೆ ಚಾಲೂ ಆಗುತ್ತೆ ಸರ್.
ಹಾಂ
ನಮ್ಮ ಮನೆಯಲ್ಲಿ ಎಲ್ಲರಿಗೆ ಕೆಲಸ ಸರ್, ಒಬ್ಬರು ಯಾರು ಟೈಮ್ ಇರೋದಿಲ್ಲ.
ಹಾಂ
ಒಬ್ಬರು ಸರದ್ರ ನೀರು ಕುಡಿಬೇಕಾದ್ರೆ ನಮ್ಗೆ ಟೈಮ್ ಇರೋದಿಲ್ಲ ಸರ್.
ಹಾಂ
ಒಬ್ರು ನೀರು ಕುಡಿಬೇಕಾದ್ರೆ ಮತ್ತೊಬ್ರು ಬಂದು ಅಲ್ಲಿ ಜಾಗ
ಅದು ಒಬ್ಬರು ಹಿಂಗೆ ತೇ ಅಳಗಾಡ್ಸೇಬೇಕೇನ್ರಿ?
ಹಾಂ ಕಂಪಲ್ಸರಿ ಹಿಂಗೆ ಅಳಗಾಡಕ್ಕೆ ಬೇಕು ಸರ್.
ಹಾಂ
ನಾವು ಮನೆ ಎರಡು ಥರ ಅದ ಸರ್ ಅಲ್ಲಿ ಸೆಟ್ಟಿಂಗ್, ಒಂದು ಕಾಳಿಗಾಗಿ, ಒಂದು ಮನೆಗಾಗಿ, ಒಂದು ಬಿತ್ತನೆಗಾಗಿ.
ಹಾಂ ಹಾಂ
ಬಿತ್ತನೆಗಾಗಿ ಸೆಟ್ಟಿಂಗ್ ಬೇರೆ ಸರ್, ಮನೆಗಾಗಿ ಸೆಟ್ಟಿಂಗ್ ಬೇರೆ ಸರ್.
ಏನು ಡಿಫ್ರೆನ್ಸ್ ರೀ ಬಿತ್ತನೆ?
ಬಿತ್ತನೆಗೆ ಮತ್ತು ಮನೆಗೆ ಸರ್, ಬಿತ್ತನೆಗಾಗಿ ಆ ಕಾಳಿನ ಮ್ಯಾಲಿನ ಡ್ಯಾಮೇಜ್, ಕವರ್ ಡ್ಯಾಮೇಜ್ ಆಗಬಾರ್ದು ಸರ್.
ಹಾಂ ಹಾಂ
ಹಾಂ, ಎಲ್ಲಿ ಡ್ಯಾಮೇಜ್ ಆಗಲಾರ್ದೇ ಕಾಳು ಬರುತ್ತೆ ಸರ್.
ಹಾಂ
ಮತ್ತು ಮನೆಗೆ ಅಂದ್ರೆ ಸ್ವಲ್ಪ ಕಾಳು ಫಳಕಾಗಿ ಬರುತ್ತೆ ಸರ್, ಫಳಕಾಗಿ ಬರುತ್ತೆ ಸರ್.
ಫಳಕಾಗಿ ಬರ್ತದೆ. ಹಾಂ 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 ಭಾಳ ಅದ್ಭುತ. ಇನ್ನೊಂದು ಕಣಿಕೆ ಮಷಿನ್ ತೊಗೊಂಡ್ರಿ ಅಂದ್ರಲ್ಲ, ಅದು ಹೆಂಗೆ ತೊಗೊಂಡ್ರಿ?
ಹೌದು ಸರ್, ಈಗ ನೀವು ಕೇಳೋ ಪ್ರಶ್ನೆ ಭಾಳ ಉತ್ತಮ ಸರ್. ಇವತ್ತಿನ ದಿವಸ ಮೇವಿಂದು ಭಾಳಷ್ಟು ಅಭಾವ ಅದ ಸರ್.
ಹ್ಞೂ
ಆ ಮೇವಿನ ಅಭಾವನ ನೀಗಿಸ್ಬೇಕು ಅನ್ನೋದು ಈಗ ನೋಡ್ರಿ, ಈಗಾಗಲೇ ವಿಶೇಷವಾಗಿ ಒಂದು ದೊಡ್ಡ ದನ ಸೆಡ್ ಕಟ್ಟಿ ಸರ್. ಅದಕ್ಕಾಗಿ ಮೇವು ನಮ್ಮ ಮನೆ ಇರ್ಲಿಕ್ಕಂದ್ರೆ ಪರವಾಗಿಲ್ಲ, ಮೇವು ಕತ್ತರಿಸೋಕೆ ಕೂಲಿ ಮಾಡ್ಬೇಕಂದ್ರೆ ಅದು ಮೇವು ಕತ್ತರಿಸೋ ಕೂಲಿನೂ ಸಹ ಮಾಡಿಟ್ಟಿನಿ ಸರ್.
ಹ್ಞೂ
ಯಾಕಂದ್ರೆ ಇವತ್ತಿನ ದಿವಸ ಮೂರು ತಿಂಗಳು ಮೈಯಂತ ಕ ಚಾಪ್ ಕಟ್ರ ಜರಿ ಆಯ್ತಂದ್ರೆ ಚಾಪ್ ಕಟ್ರ ಮುಖಾಂತರ ನಾವು ದನಗಳ ಮೇವು ಕೊಟ್ಟೇವಂದ್ರೆ ಮೂರು ತಿಂಗಳು ಮೈಯುವಂಥ ಕಣಿಕೆಯನ್ನು ಕಣಿ ಕಣಿಕೆ ಕತ್ತರಿಸೋ ಇದರಿಂದ ಕಡ್ತಂದು ಕತ್ತರಿಸಿ ಹಾಕುವ ಮೇವನ್ನು ಚಾಪ್ ಕಟ್ರ ಮುಖಾಂತರ ಕತ್ತರಿಸೋದಂದ್ರೆ ಮೂರು ತಿಂಗಳು ತಿನ್ನುವಂಥ ಕಣಿಕೆಯನ್ನು ಇದು ಒಂದು ತಿಂಗಳು ಹಾಕುವಂತಂದ್ರೆ ಮೂರು ತಿಂಗಳಾಗತ್ತೆ ಸರ್.
ಹ್ಞೂ
ಚಾಪ್ ಕಟ್ರ ಮುಖಾಂತರ ಕತ್ತರಿಸಿ ನಾವು ದನಗಳ ಜನ ಮೇವು ಹಾಕೋದಂದ್ರೆ ಕಡತದಿಂದ ಕತ್ತರಿಸಿ ಹಾಕುವಂಥ ಮೇವು ಒಂದು ತಿಂಗಳ ಮೇವನ್ನು ಮೂರು ತಿಂಗಳ ಮೇವು ಅನುಕೂಲ ಸರ್. ಅದ್ರಾಗೆ ಮೇವನ್ನು ಸ್ವಲ್ಪ ರುಚಿ ಮೇವು ಮಾಡ್ಕೋಬೇಕು ಸರ್, ಗುಣಮಟ್ಟದ ಮೇವು. ಈಗ ಉಪ್ಪಿದ ಚಪಾತಿ ಊಟ ಮಾಡಿದ್ರೆ ಹೆಂಗಾಗುತ್ತೆ, ಉಪ್ಪಿಲ್ ಚಪಾತಿ ಊಟ ಮಾಡಿದ್ರೆ ಹೆಂಗಾಗುತ್ತೆ. ಅದಕ್ಕೆ ನಾನು ಏನು ಮಾಡಿ ಸರ್, ಕತ್ತರಿಸಂಥ ಕಣಕಿ ಮೇವನ್ನು ಸ್ವಲ್ಪ ಬೆಲ್ಲದ ನೀರ ಮತ್ತು ಉಪ್ಪಿನ ನೀರ ಸಿಂಪರಣೆ ಮಾಡಿ ಎಲ್ಲ ಮಿಕ್ಸ್ ಮಾಡ್ತೀವಿ ಸರ್.